ಹಾಯ್ ಫ್ರೆಂಡ್ಸ್, ಎಲ್ಲರೂ ಗುಡ್ ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ Krishna M Kannada vlog. ಇವತ್ತೇನಪ್ಪ ಅಂತಂದರೆ, ಇವತ್ತು ಮನೇಲಿ ಕಾಫಿ ಕುಡಿದು, ಇವತ್ತೇನಪ್ಪ ಅಂತಂದರೆ ಇವತ್ತು ನಮ್ಮ ಮನೆಗೆ ಸೌದೆ ಬೇಕಾಗಿತ್ತು ಗೊದ್ಮಟ್ಟೆ. ಇವತ್ತು ಸೈಕಲ್ ತೊಗೊಂಡು ಬಂದು ಗೊದ್ಮಟ್ಟೆ ಕಟ್ಕೊಂಡು ಬರೋಣ ಅಂತ ಬಂದೆ. ಇವತ್ತು ನೋಡು, ನಮ್ಮ ಊರವರು ಕಷ್ಟದ ಶ್ರಮಜೀವಿ ರೈತರು ಸಿಕ್ಕಿದ್ದಾರೆ. ಅದ್ರ ಬಗ್ಗೆ ಇವತ್ತು ಒಂದು 10 ನಿಮಿಷ ವಿಡಿಯೋ ಮಾಡೋಣ ಅಂತ ಇವತ್ತು ಬಂದೆ. ಹೇಗೆಲ್ಲ ಇವರು ಕಸುಬು ಮಾಡ್ತಾರೆ, ಮತ್ತು ಹೇಗೆಲ್ಲ ಕೂಲಿ, ಮತ್ತು ಹೇಗೆಲ್ಲ ಇವರು ಬೆಳೆ ಬೆಳೀತಾರೆ, ಮತ್ತು ನೋಡಿ ಸಗಣಿ ತೊಗೊಬಂದಿದ್ದಾರೆ, ಟಿಲ್ಲರ್ ಮತ್ತು ಹಸುಗಳು ತೊಗೊಬಂದಿದ್ದಾರೆ. ಬನ್ನಿ ಫ್ರೆಂಡ್ಸ್, ನೋಡ್ಕೊಬರೋಣ, ಅವರ ಪರಿಚಯ ಮಾಡ್ಕೊಡ್ತೀನಿ. ಹೇಗೆಲ್ಲ ಅವರು ಕಷ್ಟ ಜೀವಿ ಹೇಗೆಲ್ಲ ಇದು ಮಾಡ್ತಾಯಿದ್ದಾರೆ, ಅವರು ರೈತರು ಅಂತ ನಾನು ಹೇಳ್ತಿದ್ದೀನಿ. ಬನ್ನಿ ಫ್ರೆಂಡ್ಸ್, ಅವ್ರನ್ನ ನೋಡ್ಕೊಬರೋಣ ನಾವು. ನವೀನಪ್ಪ, ಹೇಗಪ್ಪ ಇದೆಯಾ ನವೀನ? ಚೆನ್ನಾಗಿದೆಯಾ? ಮತ್ತು ಟೀ ಕಾಫಿ ಟಿಫನ್ ಮಾಡ್ಕೊ ಬಂದ್ಯಾ? ಏನು ತೋಟ ಕಡೆ ಬಂದ್ಯಾ ಸಗಣಿ ಗೊಬ್ಬರ ತಗೊಂಡು?
ಇಲ್ಲ, ಇವಾಗ ಬಂದೆ ತೋಟದ ಕಡೆ.
ಹಾಂ,
ದನ ಕರುಗಳು ಕಟ್ಬಿಟ್ಟು ಹೋಗೋಣ ಅಂತ.
ಹೌದಾ?
ಮನೇಲಿ ಕರು ಇಟ್ಕೊಂಡಿದ್ದೀವಿ. ಡೈಲಿ ಸಗಣಿ ತಂದು ಹಾಕ್ಬಿಟ್ಟು ಕೆಲಸ ಮುಗಿಸ್ಕೊಂಡು ಮಣ್ಣೆಲ್ಲ ಹಾಕಿ ಹೋಗ್ತೀವಿ ಮನೆಗೆ.
ಹ್ಞೂ ಹ್ಞೂ ಡೈಲಿ ಮಾಡ್ತೀಯಾ?
ಡೈಲಿ 2 ದಿವ್ಸಕ್ಕೆ 3 ದಿವ್ಸಕ್ಕೆ ಒಂದ್ಸಲ ಗೊಬ್ಬರ ತಗೊಂಬರ್ತೀವಿ.
ಹಾಂ
ಕುರಿ ದನ ಎಲ್ಲ ಡೈಲಿ ಹೊಡ್ಕೊಂಬಂದು ಕಟ್ಟಾಕ್ತೀವಿ.
ಹಾಂ. ಮತ್ತು ಅಪ್ಪಾಜಿ?
ಮನೇಲಿ ಅಪ್ಪ ಮನೆ ಕಡೆ ನೋಡ್ಕೊಂಡು ಓಡಾಡ್ಕೊಂಡು ಇರ್ತಾರೆ.
ಹಾಂ.
ಇಷ್ಟು ದಿನ ಕೆಲಸ ಮಾಡಿದ್ರು ಇನ್ಮೇಲೆ ವಯಸ್ಸಾಗಿದೆ.
ಹ್ಞೂ. ಅಮ್ಮ ಇಲ್ಲಲ್ಲ, ಅಮ್ಮ ಹುಷಾರಿಲ್ದೇ ಪಾಪ ಇದಾಗ್ಬಿಟ್ರು ಪಾಪ, ಗೊತ್ತಾಯಿತು. ಮತ್ತು ಅಮ್ಮನ ಪಾಪ ಇಲ್ಲೇ ಮಾಡಿದಂತ ಗೊತ್ತು. ಮತ್ತು ಡೈಲಿ ಹಿಂಗೆ ಬಂದಿಯಪ್ಪ, ಈಗ ಹಸ ಇಲ್ಲೇ ಮೇಯಿಸ್ತೀಯಾ? ಮತ್ತು ಮನೆಗೆ ಹೋಗೋದು ಮತ್ತೆ ಯಾವಾಗ ತಿಂಡಿ ಟಿಫನ್ನು?
ನಮ್ದೊಂದು 2-3 ಕಡೆ ಇದೆ ತೋಟ.
ಹಾಂ
ಒಂದಾದ್ಮೇಲೆ ಒಂದು ಬೇರೆ ಬೇರೆ ತೋಟಕ್ಕೆ ಹೋಗ್ತಾ ಇರ್ತೀವಿ.
ಹಾಂ.
ಬೆಳಗ್ಗೆ ನಾಷ್ಟ ಮಾಡ್ಕೊಂಡು ಬಂದಿರ್ತೀವಿ.
ಹ್ಞೂ.
ಮಧ್ಯಾಹ್ನ ಮೇಲೆ ಅಪ್ಪ ಊಟ ತಗೊಂಡ್ಬರ್ತಾರೆ.
ಹೌದಾ? ನೋಡು, ಒಳ್ಳೆ ಕೆಲಸಪ್ಪ. ನೋಡಿ ಫ್ರೆಂಡ್ಸ್, ನಮ್ಮ ಕಷ್ಟದ ಜೀವಿ ಎಷ್ಟು ಗಂಟೆಗೆ ಬಂದಿದ್ದಾರೆ ಅಂದರೆ ತೋಟಕ್ಕೆ ಇವತ್ತು ನೋಡಿ 9 ಗಂಟೆಗೆ ಬಂದಿದ್ದಾರೆ ಕಾಫಿ ಟೀ ಕುಡ್ಕೊಂಡು. ಆದರೆ ಅವ್ರು ತಿಂಡಿ ಮಾಡ್ಕೊಂಡೇ ಬಂದಿಲ್ಲ. ನೋಡ್ತಿರಲ್ಲ ಫ್ರೆಂಡ್ಸ್, ಹಸ ಕಟ್ಕೊಂಡು ನೋಡಿ ನಮ್ಮ ಹಳ್ಳಿಯಲ್ಲಿ ಪರಿಸ್ಥಿತಿ ಜೀವನ ಅಂತಂದರೆ ನೋಡಿ, ಟಿಲ್ಲರ್ಗೆ ಎರಡು ಹಸ ಕಟ್ಕೊಂಡು.
ಇದು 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 ಗೀರ್ ತಳಿ ಅಂತ, ದೇಶಿ ತಳಿ.
ಹಾಂ ಹಾಂ. ಹ್ಞೂ.
ಇದು ಪ್ಯೂರ್ HF.
ಹಾಂ. ಅಂದರೆ ಎಷ್ಟು ವರ್ಷ ಆಯ್ತಪ್ಪ ತಾವು ಬಂದದು?
ಇವೆರಡು ಮನೇಲೇ ಹುಟ್ಟಿರೋದು. ಇದು 3 ವರ್ಷ, ಅದಕ್ಕೆ 4 ವರ್ಷ.
ಹೌದಾ, ಮನೇಲೇ ಹುಟ್ಟಿದ್ದಾ?
ಇವೆರಡು ಮನೇಲೇ ಹುಟ್ಟಿರೋದು.
ಹ್ಞೂ. ಅಂದರೆ ಒಳ್ಳೆ ಹಾಲು ಕೊಡ್ತಾ ಇಲ್ಲ ಈಗ? ಹಾಲು ಕೊಡೋದು ಒಂದೇ ಮಾತ್ರ ಕೊಡುತ್ತಾ ಹಾಲು?
ಇದು ಒಳ್ಳೆ ಹಾಲು ಬರುತ್ತೆ. ಇನ್ನು ಇವೆರಡು ಯಾವ ಕರು ಹಾಕಿಲ್ಲ ಇನ್ನು.
ಇನ್ನೂ ಹಾಕಿಲ್ಲ ಅಲ್ಲ? ಹ್ಞೂ. ನೋಡಿ ಫ್ರೆಂಡ್ಸ್, ಎಷ್ಟು ಕಷ್ಟ ಜೀವಿ ಅಂತಂದರೆ ನೋಡಿ, ಎರಡು ಹಸ ಕಟ್ಕೊಂಡು ನೋಡಿ, ನೋಡ್ತಿದ್ರಲ್ಲ ಸಗಣಿ, ನೋಡ್ತಿದ್ರಲ್ಲ ಹಸು ಸಗಣಿ ಎಷ್ಟು ಅಂತಂದರೆ ನಮ್ಮ ರಾಸಾಯನಿಕ ಗೊಬ್ಬರಗಳು ಹಾಕ್ತಾ ಇದ್ದಾರೆ ಇವಾಗ. ನೋಡಿ, ಸಗಣಿ ಗೊಬ್ಬರ ಅಂತಂದ್ರೆ ಯಾರೂ ಹಾಕ್ತಿಲ್ಲ. ನೋಡಿ, ಆ ಕಾಲದಲ್ಲಿ ನಮ್ಮ ತಾತ ಮುತ್ತಾತರ ಕಾಲದಲ್ಲಿ ನೋಡಿ ಏನೇ ಬೆಳಿಬೇಕಾದ್ರೆ ಭತ್ತ ಆಗಿರ್ಬೋದು, ಅಡಿಕೆ ತೋಟ ಏನೇ ಆಗಿರ್ಬೋದು ಬೆಳೆಯಲ್ಲಿ ಸಗಣಿನೇ ಹಾಕ್ತಿದ್ರು ಅವಾಗ ಗೊಬ್ಬರನ. ಅದೇ ನೋಡಿ, ಅವಾಗ ಯಾವುದೇ ಕಾಯಿಲೆಗಳಿರಲಿಲ್ಲ, ಏನೂ ಇರಲಿಲ್ಲ. ನೋಡ್ತಿಲ್ಲ ಫ್ರೆಂಡ್ಸ್, ಹೇಗೆಲ್ಲ ಗೊಬ್ಬರಗಳಿದೆ ಅಂತ ನೋಡಿ. ಡೈಲಿ ಅಷ್ಟೇ ಗೊಬ್ಬರ ತಗೊಂಡು ಅಡಿಕೆ ತೋಟಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ತಾರೆ ನೋಡಿ. ನಮ್ಮ ಅಡಿಕೆ ತೋಟ ನಮ್ಮ ಹಳ್ಳಿ ಭದ್ರಾವತಿಲಿ ಹೇಗೆಲ್ಲ ಇದೆ ನೋಡ್ತಿಲ್ಲ, ಎಷ್ಟೆಷ್ಟೆಲ್ಲ ಫಲ ಈಗಾಗಲೇ ಇದು ಎಲ್ಲ ಸುಮಾರು ಒಂದು 10 ಸಲ ಫಲ ಕೊಟ್ಟಿದ್ದೇವೆ ಅಂತ ಹೇಳ್ತೀನಿ. ಓಕೆನಾ ಫ್ರೆಂಡ್ಸ್, ಒಬ್ಬರು ಭೇಟಿ ಮಾಡಿದೆ ನಾನು ಇಲ್ಲಿ, ಭೇಟಿ ಮಾಡಿ ನಾನು ಒಂದು ವಿಡಿಯೋ ಮಾಡ್ತೀನಿ ರೈತರ ಬಗ್ಗೆ ಫ್ರೆಂಡ್ಸ್. ಹಾಂ ನೋಡಿ ಫ್ರೆಂಡ್ಸ್, ಹಸುನ ಕಟ್ಕೊಂಡು ಹೋಗ್ತಾ ಇದ್ದಾರೆ ಮೇಯ್ಸೋಕ್ಕೆ. ನೋಡಿ ಬನ್ನಿ ಅವರ ತೋಟ ಮತ್ತು ಹೇಗೆಲ್ಲ ಅವರು ಗೊಬ್ಬರ ಹಾಕಿ ಹೇಗೆಲ್ಲ ಮಾಡಿದ್ದಾರೆ, ಬನ್ನಿ ಫ್ರೆಂಡ್ಸ್ ನೋಡ್ಕೊಬರೋಣ. ನೋಡಿ ಫ್ರೆಂಡ್ಸ್, ಹಸುನ ಕಟ್ಟಾಕ್ತಾ ಇದ್ದಾರೆ ಅಡಿಕೆ ತೋಟಕ್ಕೆ ಮೇಯ್ಲಿ ಅಂತ. ಅವರು ಅಡಿಕೆ ಇದು ತೋಟಕ್ಕೆ ಕಟ್ಟಾಕಿ ಮತ್ತೆ ಅವ್ರು ಕೆಲಸ ಮಾಡ್ತಾರೆ. ಗೊಬ್ಬರ ಸಗಣಿ ಗೊಬ್ಬರ ಎಲ್ಲ ತೊಗೊಬರ್ತಾರಲ್ಲ, ಅಡಿಕೆ ಸಸಿಗಳಿಗೆ ಹಾಕ್ತಾರೆ ಅವರು. ಓಕೆನಾ, ಏನೆಲ್ಲ ಕೆಲಸ ಮಾಡ್ಕೊಬರ್ತಾರೆ ಸ್ವಲ್ಪ ಅದ್ರ ಮಾಹಿತಿ ಬನ್ನಿ ತಿಳ್ಕೊಳ್ಳೋಣ. ಹಸು ಕಟ್ಟೋದು ಉದ್ದೇಶ ಏನಪ್ಪ?
ನಾವು ಔಷಧಿ ಸ್ಪ್ರೇ ಎಲ್ಲ ಜಾಸ್ತಿ ಔಷಧಿ ಹೊಡೆಯಲ್ಲ.
ಹಾಂ
ಇದು ಅರಳುಕಾಯಿ ಎಲ್ಲ ಉದುರೋಯ್ತವೆ ಅಂತ ಅಡಿಕೆಕಾಯಿ, ಹಂಗಾಗಿ ಸ್ವಲ್ಪ ಕಡಿಮೆನೆ.
ಹಾಂ
ದನ ಕರು ಮೇಯಿಸ್ತೀವಿ ಡೈಲಿ.
ಹಾಂ ಹ್ಞೂ
ಹಂಗಾಗಿ ಡೈಲಿ ಹೊಡ್ಕೊಬಂದು ಕಟ್ಟಾಕ್ತೀವಿ.
ಹ್ಞೂ
ಒಂದು 2 ಅವರ್ ಮೇಯಿಸ್ಕೊಂಡು ಹೋಗ್ತೀವಿ.
ಹ್ಞೂ
ಆಮೇಲೆ ಜಾಸ್ತಿ ಹುಲ್ಲು ಜಾಸ್ತಿ ಆದರೆ ಟ್ಯಾಕ್ಟ್ರ್ ಓಡಿಸ್ತೀವಿ.
ಹ್ಞೂ ಹೌದಾ? ಹಾಂ, ಏನಪ್ಪ ನವೀನ, ಇದು ಸಸಿ ಎಲ್ಲಿಂದ ತಗೊಬಂದಿದ್ದೀರಾ ಮತ್ತು ಈಗ ಹಾಕೊಂಡಿದ್ದ ಮತ್ತು ಆವಾಗಲೇ ಹಾಕೊಂಡಿದ್ದ ಇದು ಯಾವಾಗಪ್ಪ?
ಇದು ನಾವು ತುಂಬ ಹಳೇ ತೆಂಗಿನ ಮರದಿಂದ ಕೀಳಿಸ್ಕೊಂಡು ನಾವೇ ತಂದು ಕಾಯಿ ಒಟ್ಲಾಕಿದ್ವಿ.
ಹ್ಞೂ ಹಾಂ, ತೆಂಗಿನಕಾಯಿ ಹೋಟ್ಲ ಇದು?
ಹಾಂ, ತೆಂಗಿನಕಾಯಿ ಒಟ್ಲು ತುಂಬ ಹಳೆ ಮರದವು, ತುಂಬ ಹಳೆ ಮರದವು.
ಹಾಂ ಹಾಂ, ತುಂಬ ಹಳೆ ಮರದಲ್ಲ, ಅಂದರೆ ಚೆನ್ನಾಗಿರುತ್ತೆ ಅಲ್ಲ?
ಹಾಂ, ಕೀಳಿಸ್ಕೊಂಡು ತಂದು ಹಾಕೊಂಡಿದ್ದೀವಿ.
ಹ್ಞೂ
ತೋಟದ ಸುತ್ತಮುತ್ತ ಎಲ್ಲರೂ ಸೈಡಿಗೆ ಹಾಕೊಳ್ಳೋಕ್ಕೆ ಅಂತ ನಾವೇ ಸ್ವತಃ ಮಾಡ್ಕೊಂಡಿದ್ದೀವಿ ತೆಂಗು.
ಹೌದ್ರಾ, ಒಳ್ಳೇದಾಯ್ತಪ್ಪ. ಹಾಂ, ಏನಪ್ಪ ಬಳ್ಳಿ ಇದು ಅಡಿಕೆ ಮರಕ್ಕೆಲ್ಲ ಹಬ್ಸಿದ್ರಲ್ಲ ಸುತ್ತಿ, ಇದು ಎಂಥ ಬಳ್ಳಿ ಇದು?
ಕೃಷ್ಣನವರೇ, ಇದು ಮೆಣಸಿನ ಬಳ್ಳಿ. ಇದು ಅಡಿಕೆ ಫಲ ಒಂದು ವರ್ಷದಲ್ಲಿ 3ರಿಂದ 4 ತಿಂಗಳು ಕುಯ್ತೀವಿ.
ಹ್ಞೂ ಹ್ಞೂ
ಅದು ನಿಂತ ಮೇಲೆ ಮಧ್ಯ ಮಧ್ಯ ಇದು ಕೂಡ ಬರುತ್ತೆ.
ಹೌದಾ?
ಹಾಂ, ಅದೊಂದನ್ನೇ ನಂಬಂಗಿಲ್ಲ ಅಂತ ಮೆಣಸಿಂದು, ಬಾಳೆ, ತೆಂಗು ಸ್ವಲ್ಪ ಸ್ವಲ್ಪ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೊಂಡಿರ್ತೀವಿ.
ಹ್ಞೂ ಹ್ಞೂ ಹಾಂ
ಅಡಿಕೆ ಅದು ನಿಂತ ಮೇಲೆ ಅದು ಸ್ವಲ್ಪ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ.
ಹ್ಞೂ ಹೌದಾ?
ಆದರೆ ಇದನ್ನು ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಬಳ್ಳಿ ಬಂದಂಗೆ ಬಂದಂಗೆ ಹಿಂಗೆ ಕಟ್ಟಿಸ್ತಾ ಇರಬೇಕು ಜನದ ಕೈಯಲ್ಲಿ.
ಹೌದಾ? ಹಾಂ ಹಾಂ, ಏನು ಮಾಡಿದೆ?
ನೋಡಿರಿ, ಇಲ್ಲಿ ಈಗ ಕಾಯಿ ಆಗಿದೆ.
ಹಾಂ,
ಇದು ಕಲರ್ ಬರಬೇಕು ಕೀಳ್ಬೇಕಂದ್ರೆ. ಇನ್ನು
ಆ ಕಾಯಿಂದ ಏನಪ್ಪ ಉಪಯೋಗ ಅದು?
ಮೆಣಸು ಮೆಣಸು ಅವರೇ ಬಂದು ತಗೊಂಡೋಗ್ತಾರೆ, ನಾವು ಕುಯ್ದು ಒಣಗಿಸಿದ್ರು.
ಮೆಣಸು ಅದು. ಹೌದಾ? ನೋಡಿ ಫ್ರೆಂಡ್ಸ್, ಮೆಣಸು ಅಂತ ಅದು ನೋಡಿ ಎಷ್ಟು ವ್ಯಾಪಾರ ಇದೆ ಅಂದರೆ ರೈತರು ಬೆಳೆಯೋದು ಎಲ್ಲ ನೋಡಿ ಕಷ್ಟ ಜೀವಿ ಅಂತಂದರೆ ನೋಡ್ತಿಲ್ಲ ಫ್ರೆಂಡ್ಸ್ ಹೇಗೆಲ್ಲ ಇದೆ ಅಂತ. ಮತ್ತಪ್ಪ ತೋಟದಲ್ಲಿ ಇನ್ನು ಮತ್ತೆ ಇನ್ನೇನೇನು ಹಾಕ್ತೀರಾ ಬೆಳೆ ಬೆಳೆಯೋದು ಏನೆಲ್ಲ ಮಾಡ್ತೀರಾ ತೋಟದಲ್ಲಪ್ಪ ನೀವು?
ಡೈಲಿ ಬೆಳೆಯುವಂಥ ಬೆಳೆಗಳು ಸುವರ್ಣ ಗೆಡ್ಡೆ ಆಗಿರ್ಬೋದು, ಬಾಳೆ ಆಗಿರ್ಬೋದು, ದಾಳಿಂಬೆ ಗಿಡ, ಮೆಣಸು ಇಂಥವನ್ನೆಲ್ಲ ಹಾಕ್ಬೋದು ಅಡಿಕೆ ತೋಟದಲ್ಲಿ.
ಹ್ಞೂ ಹಾಂ ಹ್ಞೂ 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 ಹೌದಾ?
ಇದೇನಪ್ಪ ಗುಡ್ಡೆ ಹಾಕಿದ್ರೆ ಇದೇನು ರಾಶಿ ಇದು?
ಸರ್, ಇದು ಮೊನ್ನೆ ಅಡಿಕೆಕಾಯಿ ಕುಯ್ದಿದ್ದು, ಅದರಲ್ಲಿ ಬಡ್ದಿ ಮಿಕ್ಕಿರೋ ವೇಸ್ಟ್ ಇದು.
ಹ್ಞೂ, ಹೌದ್ರಾ?
ಇದು ಎಲ್ಲ ಅಡಿಕೆ ಗಿಡ ಬುಡ ಬುಡಕ್ಕೆ ಹಾಕಿದ್ರೆ ಎಲ್ಲ ಕೊಳತು ಗೊಬ್ಬರ ಆಗುತ್ತೆ.
ಹಾಂ, ಒಳ್ಳೆ ಗೊಬ್ಬರ ಆಗುತ್ತೆ ಅಲ್ಲ? ಕೊಳೆಯೋಕ್ಕೆ ಎಷ್ಟು ದಿನ ಬೇಕದು? ಎಲ್ಲ ಹಸಿರಾಗಿದೆಯಲ್ಲ, ಹಸಿ ಹಸಿಯಾಗಿದೆ.
15 ದಿವಸ ಬೇಕು. ಅದೇ ಅದಾಗಡೆ ಪುಡಿ ಆಗ್ಬಿಡುತ್ತೆ, ಎಲ್ಲ ಪುಡಿ ಆಗ್ಬಿಡುತ್ತೆ.
ಹ್ಞೂ, ಅದೇ ಪುಡಿ ಆಗುತ್ತೆ.
ಅಡಿಕೆಕಾಯಿ ಬಡ್ದಿ ಬಿಸಾಕಿರೋ ವೇಸ್ಟ್.
ಅಡ್ಗೆಕಾಯಿ ಬಡ್ದು ಬಿಸಾಕಿರೋ ವೇಸ್ಟು.
ಹಾಂ ಸರ್, ಅದು ಆನ್ ಮಾಡಿ ಸಾಕು
ಹಾಂ ಹಾಂ ಹಾಂ. ಏನಪ್ಪ ಇದು ಎಷ್ಟು ವರ್ಷದ್ದು ಇದು ಅಡಿಕೆ ಸಸಿ ಇದು?
ಸರ್. ಇದು 2.5 ವರ್ಷದ್ದು ಅಡಿಕೆ ಸಸಿ.
ಹಾಂ, ಇನ್ನು ಎಷ್ಟು ವರ್ಷ ಬೇಕು ಅದು ಫಲ ಕೊಡೋಕ್ಕೆ ಅಡಿಕೆ ಸಸಿ?
ಇನ್ನೂ ಒಂದು 2-3 ವರ್ಷ ಹೋದ್ಮೇಲೆ ಒಂಬಾಳೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ, ಇದ್ಯಾವುದಪ್ಪ ಬಾಳೆ? ಎಷ್ಟು ವರ್ಷ ಆಯ್ತು ಇದು ಬಾಳೆ ಹಾಕಿ? ಎಷ್ಟು ತಿಂಗಳಾಯಿತು?
ಇದು ಆಲೇ 9 ತಿಂಗಳು 10 ತಿಂಗಳು ಆಗಿದೆ.
ಹಾಂ,
ಇದು ವರ್ಷದ ಬೆಳೆ ಬಾಳೆ.
ಹೌದಾ? ವರ್ಷದ ಬೆಳೆನಾ?
ಇದೆಲ್ಲ ಒಟ್ಟಿಗೆ ನೆಟ್ಟಿದ್ದು, ಎಲ್ಲ ಹೂವು ಒಂದೇ ಸಲ ಹೊಡೆದಿದೆ ನೋಡಿ.
ಹೌದಾ? ಹಾಂ ಹಾಂ ಹಾಂ
ಇದು ಸೈಡ್ ಸೈಡಲ್ಲಿ ಹಾಕೊಂಡಿರ್ತೀವಿ.
ಹಾಂ ಹಾಂ. ಹೂವು ಒಡೆದಿದೆ. ಅದು ಇನ್ನೂ ಫಲ ಬರಬೇಕು ಅಂದ್ರೆ, ಹಣ್ಣಾಗಬೇಕಂದ್ರೆ ಇನ್ನೂ ಎಷ್ಟು ತಿಂಗಳು ಬೇಕದು?
ಇನ್ನು ಒಂದು ತಿಂಗಳಲ್ಲಿ ಗೊನೆ ಬರುತ್ತೆ.
ಹಾಂ
1-1.5 ತಿಂಗಳಲ್ಲಿ ನಮಗೆ ಗೊನೆ ಸಿಗುತ್ತೆ ನೋಡಿ.
ಹಾಂ
ಎಲ್ಲ ಒಟ್ಟಿಗೆ ಒಂದೇ ಸಲ ಬಂದಿದ್ದಾವೆ.
ಹಾಂ,
ಮನೆಗೆ ಹಬ್ಬಕ್ಕೆ ಹುಣ್ಣಿಮೆಗೆಲ್ಲ ಹಾಕ್ತೀವಿ.
ಹೌದಾ? ಏನಪ್ಪ ನವೀನ್, ಏನಿದು ಟಿಲ್ಲರು? ಏನೇನು ಲೋಡ್ ಹೊಡಿತೀರಾ? ಹೆಂಗೆ ಸ್ಟಾರ್ಟ್ ಮಾಡೋದಿದು? ಹಾಂ ಹಾಂ, ಸ್ಟಾರ್ಟ್ ಮಾಡೋದು ಹೇಗೆ ಇದನ್ನು?
ಹಿಂಗೆ ಸ್ವಲ್ಪ ಕಷ್ಟ ಇರುತ್ತೆ, ಸ್ವಲ್ಪ ರೂಢಿ ಅಂದರೆ ಏನು ತೊಂದರೆ ಇಲ್ಲ.
ಹಾಂ, ಹೌದ್ರಾ? ನೋಡಿ ಫ್ರೆಂಡ್ಸ್, ಸ್ಟಾರ್ಟ್ ಆಯಿತು ನೋಡಿ. ಹೇಗೆ ಸ್ಟಾರ್ಟ್ ಮಾಡ್ತಾರೆ ನಮ್ಮ ರೈತರು ನೋಡ್ತಿದ್ರಲ್ಲ, ಹೇಗೆ ಸ್ಟಾರ್ಟ್ ಮಾಡಿದ್ರು ಅಂತ ಹೇಗೆ ಹೊಡಿತಾರೆ ನೋಡಿ. ಓಕೆನಾ ಫ್ರೆಂಡ್ಸ್? ನೋಡಿ ನೋಡಿ ಫ್ರೆಂಡ್ಸ್, ಹೇಗೆಲ್ಲ ರಿವರ್ಸ್ ಹೊಡಿತಾ ಇದ್ದಾರೆ ನಮ್ಮ ರೈತರು, ಹೇಗೆಲ್ಲ ಕಲ್ತಿದ್ದಾರೆ ನೋಡ್ತಿರಲ್ಲ. ಸ್ಟಾರ್ಟ್ ಮಾಡ್ಕೊಂಡು ಹಾಂ, ಮಣ್ಣು ಗೊಬ್ಬರ ನೋಡಿ ಎಲ್ಲ ಹೊಡಿತಾರೆ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಬನ್ನಿ ಅವ್ರ ಮುಂದೆ ಪರಿಚಯ ಮಾಡಿಕೊಳ್ಳೋಣ. ಏನಪ್ಪ ನವೀನ, ಈಗ ಮಣ್ಣು ಎಲ್ಲ ಈಗ ತುಂಬ್ಕೊಂಡು ಎಲ್ಲ ಹಾಕ್ತೀರಾ ನೀವೀಗ?
ಇದೆಲ್ಲ ಅಡಿಕೆ ಗಿಡ
ಹಾಂ,
ಬುಡಕ್ಕೆ ಹಾಕ್ತೀವಿ.
ಹೌದಾ? ಅಲ್ಲಿಂದ ಅಡಿಕೆ ಗಿಡ ಬುಡಕ್ಕೆ ಹಾಕ್ತಾರೆ, ಏನು ಉಪಯೋಗ?
ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. ಒಳ್ಳೆ ಗೋಡ್ ಮಣ್ಣಿದು, ಮರಳು ಮಿಕ್ಸಿರೋ ಅಂಥದ್ದು ಚಾನಲಲ್ಲಿ ತರಿಸಿದ್ದು.
ಹಾಂ ಹಾಂ, ಹೌದಾ?
ಇದು ಹಾಕಿದ್ರೆ ಒಳ್ಳೆ ಲೂಸಾಗಿ ಫ್ರೀಯಾಗಿ ಬೇರೆಲ್ಲ ಬಿಡುತ್ತೆ.
ಹ್ಞೂ ಹ್ಞೂ, ಹೌದಾ? ನೋಡಿ ಫ್ರೆಂಡ್ಸ್, ನೋಡಿ ಕೆರೆ ಮಣ್ಣು ಮತ್ತು ಕಾಲುವೆ ಮಣ್ಣೆಲ್ಲ ನೋಡಿ ಎಷ್ಟು ಉಪಯೋಗ ಇದೆ ನಮ್ಮ ರೈತರಿಗೆ. ಓಕೆನಾ? ಅಡಿಕೆ ತೋಟಕ್ಕೆ ಇರ್ಬೋದು ಮತ್ತು ಜಮೀನಿಗೆ ಇರ್ಬೋದು. ಓಕೆನಾ? ನೋಡಿ ಎಲ್ಲ ಹೊಡಿತಾರೆ ಅಂತ ನೋಡಿ ತುಂಬ್ತಾ ಇದ್ದಾರೆ ನೋಡಿ. ಇಷ್ಟೆಲ್ಲ ನಮ್ಮ ರೈತರು ಎಷ್ಟೆಲ್ಲ ಕಷ್ಟಪಡ್ತಾರೆ ನಮ್ಮ ಹಳ್ಳಿಗಳಲ್ಲಿ. ಓಕೆನಾ? ಯಾರು ಕಷ್ಟಪಡೋಕ್ಕಾಗುತ್ತೆ? ಓಕೆನಾ?
ರೈತರ ಕಷ್ಟ ಜೀವನ ನೋಡಿ ನಮ್ಮಂತರಿಗೆ ಗೊತ್ತು, ಯಾಕೆಂದರೆ ನಾವು ಮಾಡಿ ಬಂದಿದ್ದೀವಿ ರೈತರ ಜೀವನನ ಫ್ರೆಂಡ್ಸ್. ಓಕೆನಾ? ನಮ್ಮ ರೈತರು ಹಳ್ಳಿಗಳಲ್ಲಿ ಕಷ್ಟ ಜೀವನ ಹೇಗೆಲ್ಲ ಕಷ್ಟ ಅನುಭವಿಸ್ತಾರೆ ಅಂತಂದರೆ, ನಮ್ಮ ರೈತರುಗಳಲ್ಲಿ ಎಂತೆಂಥ ಕೆಲಸಗಳಿದ್ದಾವೆ ಅಂತಂತಂದರೆ, ನಮ್ಮ ಅಪ್ಪರ ಅಷ್ಟೆಲ್ಲ ನಮ್ಮ ಅಪ್ಪ ಅವ್ರ ಅಪ್ಪನ ಮೇಲೆ ಕೆಲಸಗಳಿದ್ದಾವೆ. ಓಕೆನಾ? ರೈತರು ಬೆಳೆಯೋದು ಏನೇ ಬೆಳೆ ಮಾಡಿದ್ರು ಮಾರ್ಕೆಟಲ್ಲಿ ನೋಡಿ ಎಷ್ಟೇ ಕಷ್ಟಪಟ್ಟು ಹಾಕ್ದ್ರೂ ಮಾರ್ಕೆಟಲ್ಲಿ ರೇಟ್ಗಳಿಲ್ಲ. ಬೆಳೆ ಎಷ್ಟೇ ಸಂಪಾದನೆ ಮಾಡಿದ್ರು, ಯಾಕೆಂದರೆ ಅನ್ನ ತಿನ್ನೋದು ಮನುಷ್ಯರು ತಾನೇ. ರೇಟೇ ಇಲ್ಲ ಅಂತಂದರೆ ಕಷ್ಟಪಟ್ಟು ರೈತ ಬೆಳೆದ ಅಂತಂದರೆ ಮಾರ್ಕೆಟ್ಗೆ ಹಾಕ್ತಾರೆ, ಅವನು ಸರಿಯಾದ ಬೆಲೆ ಸಿಕ್ಕಿಲ್ಲ ಅಂತಂದರೆ ಇಷ್ಟೆಲ್ಲ ಕಷ್ಟಗಳು ಏನಕ್ಕೆ ಬೇಕು ರೈತರು ಬೆಳೆಯೋದು ಅಂತ ನಾನು ಇವತ್ತು ವಿಡಿಯೋನ ಮಾಡ್ತೇನೆ ಫ್ರೆಂಡ್ಸ್. ಬನ್ನಿ ಅವ್ರ ಕಷ್ಟಗಳನ್ನ ಕೇಳ್ಕೊಬರೋಣ ಇನ್ನೂ ಬೇರೆ ಬೇರೆ ವಿಡಿಯೋಗಳಲ್ಲಿ. ನೋಡೋಣ ಫ್ರೆಂಡ್ಸ್, ನೋಡ್ಕೊ ಬಂದ್ರಲ್ಲ ನಮ್ಮ ಕಷ್ಟಪಿ ಜೀವನ ಎಷ್ಟೆಲ್ಲ ಮಾಹಿತಿಗಳು ಕೊಟ್ಟರು ನಮ್ಮ ರೈತರ ಬಗ್ಗೆ. ಅಡಿಕೆ ಸೊಸೆ ಆಗಿರ್ಬೋದು, ಬಾಳೆ ಆಗಿರ್ಬೋದು, ಮತ್ತು ತೋಟ ಸಗಣಿ, ಮತ್ತು ನಮ್ಮ ಸಗಣಿ ಗೊಬ್ಬರ ಆಗಿರ್ಬೋದು, ಹೇಗೆಲ್ಲ ಕಷ್ಟ ಜೀವಿ ಮಾಡಿಕೊಂಡು ನೋಡಿ ಸಗಣಿ ಗೊಬ್ಬರನೇ ಹಾಕೋ ಬರ್ತಾಯಿದ್ದಾರೆ. ರಾಸಾಯನಿಕ ಗೊಬ್ಬರ ಅಷ್ಟು ಜಾಸ್ತಿ ಮಾಡ್ತಿಲ್ಲ ನೋಡಿ, ಯಾಕೆಂದರೆ ನಂಬ್ಕೊ ಬರ್ತಾ ಇದ್ದಾರೆ ಇವರು. ಸಗಣಿ ಗೊಬ್ಬರಗಳು ಹಾಕಿದ್ರೆ ಬೆಳೆ ಚೆನ್ನಾಗೇ ಫಲ ಕೊಡೋದು ಮತ್ತು ಒಳ್ಳೆ ಹೆಲ್ತ್ಗೆ ಕೊಡೋದು ಅಂತ ಇವರು ಮಾಡ್ಕೊಬರ್ತಾರೆ ಫ್ರೆಂಡ್ಸ್. ನೋಡಿ, ಇಂಥ ವ್ಯಕ್ತಿ ಸಿಕ್ಕಿರೋದು ನಮ್ಮ ಹಳ್ಳೀಲಿ ಪುಣ್ಯ ಅಂತ ಹೇಳ್ತಾ ಇದ್ದೀನಿ. Thanks ಅಪ್ಪ, ಇಷ್ಟೆಲ್ಲ ಮಾಡ್ಕೊಬಂದು ಮಾಹಿತಿಗಳು ಕೊಟ್ಟಿದ್ದಕ್ಕೆ ರೈತರಾಗಿ.
Okay, thank you sir. Thank you. Okay, thank you.
ಓಕೆನಾ?
ಹಾಂ, okay Okay.
Thank you. ನೋಡಿ ಫ್ರೆಂಡ್ಸ್, ನಾನು ಏನಾರೆಲ್ಲ ಮಾಡಿದ್ರಲ್ಲಿ ವಿಡಿಯೋದಲ್ಲಿ ಸಣ್ಣ ಪುಟ್ಟ ತಪ್ಪಿದ್ರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ತಣ್ಣೀರು ಬಟ್ಟೆ ಹಾಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ ಕೈ ಬಿಡ್ತೇನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್.